ತಾಲೂಕಾ ಆಡಳಿತ, ನಗರಸಭೆ, ತಾಲೂಕಾ ಪಂಚಾಯತ್, ಗಂಗಾ ಅಂಬಿಗ ಸೇವಾ ಟ್ರಸ್ಟ್, ಪುಣ್ಯಕೋಟಿ ಮೀನುಗಾರರ ಸಹಕಾರಿ ಸಂಘ ಶಿರಸಿ ಇವರ ಸಂಯುಕ್ತ ಆಶ್ರಯದಲ್ಲಿ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತಿಯ ಸಭಾ ಕಾರ್ಯಕ್ರಮವನ್ನು ಮಂಗಳವಾರದಂದು ಶಿರಸಿಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮವನ್ನು ನಗರಸಭಾ ಅಧ್ಯಕ್ಷೆ ಶ್ರೀಮತಿ ಶರ್ಮಿಳಾ ಮಾದನಗೇರಿ ಅವರು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಮಹಾತ್ಮ ಅಂಬಿಗರ ಚೌಡಯ್ಯನವರು ಸಮಾಜದ ಅಂಕುಡೊಂಕುಗಳನ್ನು ಸರಿಪಡಿಸಲು ನೂರಾರು ವಚನಗಳನ್ನು ರಚಿಸಿ ತಮ್ಮ ವಚನದ ಮೂಲಕ ಸಮಾಜವನ್ನು ತಿದ್ದಿದ ಮಹಾನ್ ವ್ಯಕ್ತಿಯಾಗಿದ್ದರು ಎಂದರು. ನಂತರ ಮಾತನಾಡಿದ ನಿವೃತ್ತ ಪ್ರಾಚಾರ್ಯ ಕೆಎನ್ ಹೊಸ್ಮನಿಯವರು, ಅಂಬಿಗರ ಚೌಡಯ್ಯನವರು 12ನೇ ಶತಮಾನದ ಮಹಾನ್ ಶರಣ ಬಸವಣ್ಣನವರ ಸಮಕಾಲೀನವರು. ಆಗಿನ ಕಾಲದಲ್ಲಿ ಸಾಕಷ್ಟು ಜನಪರ ವಚನಗಳನ್ನು ರಚಿಸಿದವರು. ಅವರು ಸಮಾಜದಲ್ಲಿ ಯಾರನ್ನು ಕೀಳಾಗಿ ಕಾಣಬಾರದು, ನಾವೆಲ್ಲರೂ ಒಂದೇ, ನಮ್ಮ ನಿಮ್ಮ ಜಾತಿ ಬೇರೆ ಬೇರೆ ಇರಬಹುದು, ಆದರೆ ನಮ್ಮ ನಿಮ್ಮ ಹುಟ್ಟು ಒಂದೇ ಜಾಗವಾಗಿದೆ ಎಂದು ಹೇಳಿದ ಮಹಾಪುರುಷ ಎಂದರು. ನಂತರ ಬಿಒ ನಾಗರಾಜ್ ನಾಯ್ಕ್ ಮಾತನಾಡಿ, ಜೀವನದಲ್ಲಿ ಶಿಸ್ತು ಎಂಬುದು ಬಹಳ ಮುಖ್ಯ, ಅದನ್ನು ಪಾಲಿಸಿ ನೀವೆಲ್ಲ ಶಿಸ್ತಿನಿಂದ ಬಂದಿದ್ದೀರಿ ಎಂದರು. ಇನ್ನು ಅಂಬಿಗರ ಚೌಡಯ್ಯನವರು 1800 ವರ್ಷಗಳ ಹಿಂದೆಯೇ ವಚನಗಳನ್ನು ರಚಿಸಿದ್ದಾರೆ. ನಾವೆಲ್ಲ ಆ ವಚನಗಳ ಸಾರವನ್ನು ಅರಿಯಬೇಕೆಂದು ತಿಳಿಸಿದರು. ಇನ್ನು ಉಪ ತಹಶೀಲ್ದಾರ್ ನಾಗರಾಜ್ ಹೆಗಡೆ ಮಾತನಾಡಿ, ಜೀವನದಲ್ಲಿ ಸಂಪತ್ತು ಎಂದರೆ ಅದು ಜ್ಞಾನದ ಸಂಪತ್ತು. ಆ ಜ್ಞಾನದ ಸಂಪತ್ತನ್ನು ಯಾರು ಪಡೆಯುತ್ತಾರೋ ಅವರೇ ನಿಜವಾದ ಶ್ರೀಮಂತರು ಎಂದು ಹೇಳಿದ ಮಹಾನ್ ಸಂತ ಅಂಬಿಗರ ಚೌಡಯ್ಯನವರು ಎಂದು ತಿಳಿಸಿದರು. ನಂತರ ಮಾತನಾಡಿದ ಅರವಿಂದ್ ತೆಲಗುಂದ್ಲಿ, ನಮ್ಮ ಸಮಾಜ ಸುಮಾರು 39 ಒಳಪಂಗಡಗಳನ್ನು ಹೊಂದಿದೆ. ಇದು ನಟರಾಜ ಹೊಸೂರು ಅವರ ನೇತೃತ್ವದಲ್ಲಿ ಮೊದಲನೇ ಬಾರಿಗೆ ಸಮಾಜದ ಬಾಂಧವರನ್ನು ಒಂದೆಡೆಗೆ ಸೇರಿಸುವ ಕೆಲಸವಾಗಿದೆ. ಶಿರಸಿಯಲ್ಲಿ ನಮ್ಮ ಸಮಾಜದವರು ಬಹಳಷ್ಟು ಜನರಿದ್ದಾರೆ. ಅವರೆಲ್ಲ ಮುಂದಿನ ದಿನದಲ್ಲಿ ಒಂದಾಗಿ ಇದಕ್ಕಿಂತ ದೊಡ್ಡ ಪ್ರಮಾಣದಲ್ಲಿ ಜನಸ್ತೋಮ ಸೇರಿ ಅಂಬಿಗರ ಚೌಡಯ್ಯನವರ ಜಯಂತಿಯನ್ನು ಆಚರಿಸುವ ಅನಿವಾರ್ಯತೆ ಇದೆ ಎಂದು ತಿಳಿಸಿದರು. ಇನ್ನು ಶಿರಸಿ ಗಂಗಾ ಅಂಬಿಗ ಸೇವಾ ಟ್ರಸ್ಟ್ನ ಅಧ್ಯಕ್ಷ ನಟರಾಜ್ ಬಿ ಹೊಸೂರು ಈ ವೇಳೆ ಮಾತನಾಡಿ, ನಾನು ನಮ್ಮ ಸಮಾಜದ ಅಧ್ಯಕ್ಷನಾದ ಬಳಿಕ ಮೊದಲ ಪ್ರಯತ್ನದಲ್ಲಿ ಇಷ್ಟೊಂದು ಜನರನ್ನು ಸೇರಿಸಿದ್ದೇನೆ. ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚಿನ ನಮ್ಮ ಸಮಾಜದ ಜನರನ್ನು ಒಂದೆಡೆ ಸೇರಿಸುವ ಕೆಲಸ ಮಾಡುತ್ತೇನೆ. ಸಮಾಜ ಬಾಂಧವರೆಲ್ಲ ಅಂಬಿಗರ ಚೌಡಯ್ಯನವರ ವಚನಗಳ ಆದರ್ಶ ತತ್ವವನ್ನು ಪರಿಪಾಲನೆ ಮಾಡೋಣ ಎಂದು ಸಮಾಜಕ್ಕೆ ಕರೆ ನೀಡಿದರು. ಇನ್ನು ಈ ವೇಳೆ ಶಿವಾಜಿ ಗಡದ, ಮಲ್ತೇಶ್ ಬಿಳಗಲಿ, ಗೌರಿ, ರೇಖಾ ಬಿಳಗಲಿ ಸೇರಿದಂತೆ ಸಮಾಜದ ಮುಖಂಡರು, ಪ್ರಮುಖರು ಉಪಸ್ಥಿತರಿದ್ದರು.
ಎಲ್ಲ ಅಣ್ಣ ಮುಂದೆ ಅಣ್ಣ.
ಚೌಟಾರಪುರದಲ್ಲಿ ಹುಡ್ತಾರೆ. ತಂದೆ ವಿರೂಪಾಕ್ಷ, ಪಂಪಾದೇವಿ ತಾಯಿ, ಸುಲೋಚನ ಅನ್ನುವಂತಹ ಪತ್ನಿ, ಕುರುಬರ ಅನ್ನುವಂತಹ ಮಗ ಅಂಬಿಗರ ಚೌಡಯ್ಯನವರ ಅಂಕಿತ ಅಂಬಿಗರ ಚೌಡಯ್ಯ. ವೃತ್ತಿಯಲ್ಲಿ ಅಂಬಿಗರಾಗಿರುವಂತಹ ಇವರು ಉತ್ತರದ ಅರಸರ ಕಾಲದಲ್ಲಿ ಇದ್ರು. ತ್ರಿಪುರಗಳಲ್ಲಿ ಒಂದಾಗಿರುವಂತಹ ನರಸಿ.
ಹೇಗೆ ಅನಿಸ್ತದಂತಂದ್ರೆ, ತೊರೆಯಲೆದ್ದವನನ್ನು ಈಜಲರಿಯದವನು ಹೊರಗೆ ತರೋದಕ್ಕೆ ಹೇಗೆ ಸಾಧ್ಯ ಅಂತ.
ಪುನಃ ಪುನಃ ಶಾಸ್ತ್ರಗಳನ್ನು ಪಠಣ ಮಾಡುವುದರಿಂದ ಜ್ಞಾನವು ವೃದ್ಧಿಯಾಗುತ್ತದೆ ಎಂದು ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳು ತಿಳಿಸಿದರು. ಸ್ವರ್ಣವಲ್ಲಿ ಮಠದಲ್ಲಿ 7 ದಿನಗಳ ಕಾಲ ನಡೆಯಲಿರುವ ಶಂಕರ ಸರಸ್ವತಿ ಎಂಬ ವಿಶಿಷ್ಟ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಇನ್ನು ಮೀಮಾಂಸಾ ಜೈಮಿನಿಯ ಸೂತ್ರಗಳ ಪಾರಾಯಣ, ಶಂಕರ ಭಾಷ್ಯ ಪಾರಾಯಣ, ಮೀಮಾಂಸಾ ಶ್ಲೋಕ ವಾರ್ತಿಕಗಳ ಪಾರಾಯಣವು ಪ್ರಧಾನವಾಗಿ ಈ 7 ದಿನಗಳ ಕಾಲ ನಡೆಯಲಿದೆ. ಶಾಸ್ತ್ರಗಳ ಪುನಃ ಪುನಃ ಅವಲೋಕನೆಯನ್ನು ಮಾಡುತ್ತಾ ಇರಬೇಕು. ಅವಲೋಕನೆಯನ್ನು ಮಾಡಲು ಇದು ಒಂದು ಉತ್ತಮ ವೇದಿಕೆ ಎಂದರು. ಇನ್ನು ಕಳೆದ ವರ್ಷ ಶ್ರೀಮಠದಲ್ಲಿ ಶಾಸ್ತ್ರವನ್ನು ಓದಿ ಉತ್ತೀರ್ಣರಾದವರಿಗೆ ಪುರಸ್ಕಾರ ಕಾರ್ಯಕ್ರಮವು ನಡೆಯುತ್ತದೆ. ಇನ್ನು ಮುಂದೆ ಶಾಸ್ತ್ರಗಳ ಚಿಂತನೆ ಪ್ರತಿದಿನವೂ ಮಾಡಬೇಕು, ಅಧ್ಯಯನ ಮತ್ತು ಅಧ್ಯಾಪನವನ್ನು ಮಾಡಬೇಕು ಎಂಬ ಕರ್ತವ್ಯವನ್ನು ನೆನಪಿಸುವುದಕ್ಕೋಸ್ಕರ ಈ ಪುರಸ್ಕಾರವನ್ನು ಕೊಡಲಾಗುತ್ತದೆ ಎಂದರು. ಇನ್ನು ನಿಯಮಿತವಾದ ಕಾಲದಲ್ಲಿ ಬೇರೆ ಎಲ್ಲ ವ್ಯವಹಾರಗಳನ್ನು ಬಿಟ್ಟು ಶಾಸ್ತ್ರದ ಚಿಂತನೆಯಲ್ಲಿ ತೊಡಗಿದರೆ ಬಹಳ ಅದ್ಭುತ ಪ್ರಯೋಜನಗಳು ಸಿಗುತ್ತವೆ. ಶಾಸ್ತ್ರಗಳ ಸಂಸ್ಕರಣೆ ಮತ್ತು ಅವುಗಳ ಅವಿಸ್ಮರಣೆಯೇ ಇದರ ಪ್ರಮುಖ ಪ್ರಯೋಜನ ಎಂದು ತಿಳಿಸಿದರು. ಇನ್ನು ಈ ವೇಳೆ ಕಿರಿಯ ಸ್ವಾಮೀಜಿ ಆನಂದ ಬೋಧೇಂದ್ರ ಸ್ವಾಮೀಜಿ ಸೇರಿದಂತೆ ಇನ್ನಿತರರು ಹಾಜರಿದ್ದರು. ಕನ್ನಡ ಜಾನಪದ ಕಲೆ, ಸಂಸ್ಕೃತಿ, ಸಾಹಿತ್ಯ, ಸಂಘಟನೆ ಹಾಗೂ ಇನ್ನಿತರ ಸಾಂಪ್ರದಾಯಿಕ ವೈಶಿಷ್ಟ್ಯತೆಯನ್ನು ಉಳಿಸಿ ಬೆಳೆಸುವ ಉದ್ದೇಶದಿಂದ ಕರ್ನಾಟಕ ಜಾನಪದ ಪರಿಷತ್ತು ಜಿಲ್ಲಾ ಹಾಗೂ ತಾಲೂಕು ಸಮಿತಿಗಳನ್ನು ರಚಿಸಲಾಗುತ್ತಿದ್ದು, ಶಿರಸಿ ತಾಲೂಕು ಜಾನಪದ ಪರಿಷತ್ನ ಅಧ್ಯಕ್ಷರನ್ನಾಗಿ ಸಾಹಿತಿ ಕೃಷ್ಣ ಪದಕಿಯವರನ್ನು, ಕಾರ್ಯದರ್ಶಿಯನ್ನಾಗಿ ಜಗದೀಶ್ ದೇಶಭಂಡಾರಿ, ಸಹ ಕಾರ್ಯದರ್ಶಿಯಾಗಿ ಸುಮಾ ಹೆಗಡೆ, ಖಜಾಂಚಿಯಾಗಿ ರಾಜು ಉಗ್ರಾನ್ಕರ್ ಅವರನ್ನು ಹಾಗೂ ಡಾಕ್ಟರ್ ಎನ್ಆರ್ ಹೆಗಡೆ, ದಾಕ್ಷಾಯಿಣಿ ಪಿಸಿ, ಹನುಮಂತಪ್ಪ ಸಾಲಿ, ಗಣಪತಿ ಭಟ್, ಚಂದ್ರಶೇಖರ್ ಉಡುಪಿ ಅವರನ್ನು ಸದಸ್ಯರನ್ನಾಗಿ ಆಯ್ಕೆ ಮಾಡಿ ರಾಜ್ಯ ಜನಪದ ಪರಿಷತ್ನ ಅಧ್ಯಕ್ಷರಾದ ಡಾಕ್ಟರ್ ಹಿಚಿ ಬೋರಲಿಂಗಯ್ಯ ಆದೇಶ ಹೊರಡಿಸಿದ್ದಾರೆ. ಎಲ್ಲ ಸದಸ್ಯರ ಸೇವಾ ಅವಧಿಯು ಮುಂದಿನ 3 ವರ್ಷದವರೆಗೆ ಅಥವಾ ಮುಂದಿನ ಆದೇಶದವರೆಗೆ ಇರುತ್ತದೆ ಎಂದು ಉತ್ತರ ಕನ್ನಡ ಜಿಲ್ಲಾ ಜನಪದ ಪರಿಷತ್ನ ಅಧ್ಯಕ್ಷರಾದ ಡಾಕ್ಟರ್ ವೆಂಕಟೇಶ್ ನಾಯ್ಕ ಅವರು ತಿಳಿಸಿದ್ದಾರೆ.
ರಾಜ್ಯ ಸ್ಪೆಷಲ್ ಒಲಿಂಪಿಕ್ಸ್ ಸಮಿತಿ ಉತ್ತರ ಕನ್ನಡ ಜಿಲ್ಲಾ ಸ್ಪೆಷಲ್ ಒಲಿಂಪಿಕ್ಸ್ ಇವರು ಅಜಿತ ಮನೋಚೇತನ ಸಂಸ್ಥೆಯವರ ಸಹಯೋಗದಲ್ಲಿ ಮಂಗಳವಾರದಂದು ವಿಶೇಷ ನ್ಯೂನತೆ ಇರುವ ವಿದ್ಯಾರ್ಥಿಗಳಿಗೆ ಶಿರಸಿಯ ಮಾರಿಕಾಂಬ ಕ್ರೀಡಾಂಗಣದಲ್ಲಿ ಕ್ರೀಡಾಕೂಟ ನಡೆಸಿದರು. ಇನ್ನು ಎಸಿ ಕಾವ್ಯ ರಾಣಿಯವರು ಕಾರ್ಯಕ್ರಮ ಉದ್ಘಾಟನೆ ಮಾಡುವುದರ ಮೂಲಕ ಕ್ರೀಡಾ ಜ್ಯೋತಿಯನ್ನು ವಿಕಲಚೇತನ ಕ್ರೀಡಾ ಸ್ಪರ್ಧಿಗಳಿಗೆ ಹಸ್ತಾಂತರಿಸಿದರು. ನಂತರ ಮಾತನಾಡಿದ ಅವರು, ಸಾಮಾನ್ಯ ಜನರಿಗೆ ಸ್ಫೂರ್ತಿ ತುಂಬುವ ವಿಶೇಷ ಮಕ್ಕಳ ಕ್ರೀಡಾ ಸ್ಪರ್ಧೆ ನೋಡಲು ಬಂದಿದ್ದೇನೆ. ವಿಕಲಚೇತನರಿಗೆ ಸ್ಪೆಷಲ್ ಒಲಿಂಪಿಕ್ಸ್ ಮೂಲಕ ಮುಖ್ಯವಾಹಿನಿಯಲ್ಲಿ ಪಾಲ್ಗೊಳ್ಳಲು ಅವಕಾಶ ನೀಡಿದ್ದಕ್ಕೆ ಶ್ಲಾಘನೆ ವ್ಯಕ್ತಪಡಿಸಿದರು. ಅಲ್ಲದೆ ಸರ್ಕಾರದ ವಿಕಲಚೇತನ ಇಲಾಖಾ ಕಾರ್ಯಕರ್ತರು 5% ಅಂಗವಿಕಲರ ಸೇವಾ ನಿಧಿಯನ್ನು ಫಲಾನುಭವಿಗಳಿಗೆ ತಲುಪಿಸಬೇಕೆಂದು ಇದೇ ವೇಳೆ ತಿಳಿಸಿದರು. ಇನ್ನು ಸ್ಪೆಷಲ್ ಒಲಿಂಪಿಕ್ಸ್ ರಾಜ್ಯ ಸಂಚಾಲಕ ಅಮರೇಂದ್ರ ಪ್ರಾಸ್ತಾವಿಕ ಮಾತನಾಡಿ, ರಾಜ್ಯ ಮತ್ತು ರಾಷ್ಟ್ರ ಮಟ್ಟಕ್ಕೆ ಶಿರಸಿಯಲ್ಲಿ ಪಾಲ್ಗೊಂಡ ಕ್ರೀಡಾಪಟುಗಳು ಭಾಗವಹಿಸುವಂತೆ ಇದೇ ವೇಳೆ ಕರೆ ನೀಡಿದರು. ಇನ್ನು ಜಿಲ್ಲಾ ಸ್ಪೆಷಲ್ ಒಲಿಂಪಿಕ್ಸ್ ಅಧ್ಯಕ್ಷ ಸುಧೀರ್ ಭಟ್ ಕಾರ್ಯಕ್ರಮದ ಅತಿಥಿಗಳನ್ನು ಸ್ವಾಗತಿಸಿದರು. ಇನ್ನು ಅಜಿತ ಮನೋಚೇತನ ಸಂಸ್ಥೆ ಕಾರ್ಯದರ್ಶಿ ಅನಂತಗಡ ಸರ್ ಮಾತನಾಡಿ, ರಾಜ್ಯ ವಿಕಲಚೇತನರ ಇಲಾಖೆ ಕ್ರೀಡಾ ಸ್ಪರ್ಧೆ ನಡೆಸಬೇಕು ಎಂದು ಮನವಿ ಮಾಡಿದರು. ಇನ್ನು ಜಿಲ್ಲಾ ಸ್ಪೆಷಲ್ ಒಲಿಂಪಿಕ್ಸ್ ಕಾರ್ಯದರ್ಶಿ ನರ್ಮದಾ ಅವರು ಕ್ರೀಡಾ ವಿವರ ನೀಡಿದರು. ಇನ್ನು ಕ್ರೀಡಾ ಸ್ಪರ್ಧೆಗಳಲ್ಲಿ ವಿಜೇತರಾದವರ ವಿವರಗಳನ್ನು ರಾಜ್ಯ ಸ್ಪೆಷಲ್ ಒಲಿಂಪಿಕ್ಸ್ ಸಂಚಾಲಕಿ ಶಾಂತಲಾ ಸುರೇಶ್ ಪ್ರಕಟಿಸಿದರು. ಇನ್ನು ಗಣ್ಯರಾದ ಸುಧೀರ್ ಭಟ್, ಪ್ರೊಫೆಸರ್ ರವಿ ನಾಯ್ಕ್, ಗೋಪಾಲ್ ಹೆಗಡೆ ಇಟಗುಳಿ ಮುಂತಾದವರು ಬಹುಮಾನ ವಿತರಿಸಿದರು. ಇನ್ನು ಸಿಡಿಪಿಒ ವೀಣಾ, ಸೌಮ್ಯ ಮಂಗಳೂರು, ಕ್ರೀಡಾಧಿಕಾರಿ ಕಿರಣ್, ಎಂಆರ್ಡಬ್ಲ್ಯೂ ಸ್ನೇಹ, ಬಿಆರ್ಸಿ ಮತ್ತು ವಿಆರ್ಡಬ್ಲ್ಯೂ ಕಾರ್ಯಕರ್ತರು ಈ ವೇಳೆ ಪಾಲ್ಗೊಂಡಿದ್ದರು. ಇನ್ನು ಕಾರ್ಯಕ್ರಮದ ಸಮಾರೋಪದಲ್ಲಿ ವಿಶೇಷ ಚೇತನ ಕಿಶೋರಿಯರಿಗೆ ಬೇಟಿ ಬಚಾವೋ ಬೇಟಿ ಪಡಾವೋ ಅಭಿಯಾನದ ಅಂಗವಾಗಿ ಪ್ರಶಸ್ತಿ ಪಾರಿತೋಷಕಗಳನ್ನು ಮಹಿಳಾ ಮಕ್ಕಳ ಕಲ್ಯಾಣ ತಾಲೂಕಾಧಿಕಾರಿ ವೀಣಾ ಶಿರ್ಸಿಕರ್ ವಿತರಿಸಿದರು. ಇನ್ನು ಉತ್ತರ ಕನ್ನಡ ಜಿಲ್ಲಾ ವಿಶೇಷ ಶಾಲೆ ಶಿಕ್ಷಕರಿಗೆ ಕ್ರೀಡಾ ಸ್ಪರ್ಧೆಗಳಲ್ಲಿ ತರಬೇತಿ ನೀಡಲು ಶಿಬಿರ ಏರ್ಪಡಿಸಲು ಇದೇ ವೇಳೆ ನಿರ್ಧರಿಸಲಾಯಿತು. ಅಲ್ಲದೆ ದಾನಿಗಳಿಗೆ, ರಾಜ್ಯ ಒಲಿಂಪಿಕ್ ಸಮಿತಿಯವರಿಗೆ ಇದೇ ವೇಳೆ ಧನ್ಯವಾದವನ್ನು ಸಲ್ಲಿಸಲಾಯಿತು. ಉತ್ತರ ಕನ್ನಡ ಜಿಲ್ಲೆಯ ವಿವಿಧ ಪುರಸಭೆ, ಪಟ್ಟಣ ಪಂಚಾಯತ್ ಹಾಗೂ ನಗರಸಭಾಧಿಕಾರಿಗಳ ಕಾರ್ಯವೈಖರಿ ಬಗ್ಗೆ ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯಾ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಗುತ್ತಿಗೆದಾರರ ಬಿಲ್ ಬಾಕಿ ಪಾವತಿ, ಅನುಮೋದಿತ ಕ್ರಿಯಾ ಯೋಜನೆಗಳ ಕಾಮಗಾರಿಗೆ ತಡೆ ಸೇರಿ ವಿವಿಧ ವಿಷಯಗಳ ಕುರಿತು ಅವರು ಗರಂ ಆಗಿದ್ದಾರೆ. ಸೋಮವಾರ ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ನಡೆದ ನಗರ ಸ್ಥಳೀಯ ಸಂಸ್ಥೆಗಳ ವಿವಿಧ ಯೋಜನೆಗಳ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಅವರು ಹಲವು ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು. ನಗರ ಸ್ಥಳೀಯ ಸಂಸ್ಥೆಗಳಲ್ಲಿನ ಕುಡಿಯುವ ನೀರಿನ ಅನುಮೋದಿತ ಕ್ರಿಯಾ ಯೋಜನೆಯ ಕಾಮಗಾರಿಗಳನ್ನು ಶೀಘ್ರದಲ್ಲಿ ಪೂರ್ಣಗೊಳಿಸುವಂತೆ ನಿರ್ದೇಶನ ನೀಡಿದರು. ಇನ್ನು ಜಿಲ್ಲೆಯಲ್ಲಿನ ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಅನುಮೋದಿತ ಕ್ರಿಯಾ ಯೋಜನೆಗಳ ಕಾಮಗಾರಿಗಳ ಟೆಂಡರ್ ಪ್ರಕ್ರಿಯೆಯನ್ನು ವಿಳಂಬ ಮಾಡುತ್ತಿವೆ. ಅನುಮೋದನೆ ನೀಡಿದ ನಂತರವೂ ವಿಳಂಬ ಧೋರಣೆ ತೋರುವ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಅನಿವಾರ್ಯ ಎಂದು ಇದೇ ವೇಳೆ ಎಚ್ಚರಿಸಿದರು. ಅಲ್ಲದೆ ಫೆಬ್ರವರಿ ಮೊದಲನೇ ವಾರದಲ್ಲಿ ಎಲ್ಲ ಕಾಮಗಾರಿಗಳನ್ನು ಪೂರ್ಣಗೊಳಿಸುವಂತೆ ತಾಕೀತು ಮಾಡಿದರು.
ಇನ್ನು ಕಾಮಗಾರಿಗಳು ಪೂರ್ಣಗೊಂಡ ಕೂಡಲೇ ಗುತ್ತಿಗೆದಾರರಿಗೆ ಹಣ ಪಾವತಿ ಮಾಡಬೇಕು ಎಂದು ಸೂಚಿಸಿದರು. ನಗರ ಸ್ಥಳೀಯ ಸಂಸ್ಥೆಗಳು ಕಾಮಗಾರಿ ಪೂರ್ಣಗೊಂಡರೂ ಹಣ ಪಾವತಿ ಮಾಡದೇ ಇರುವುದರಿಂದ ಆರ್ಥಿಕ ಪ್ರಗತಿ ಕುಂಠಿತವಾಗಿದೆ ಎಂದು ಅವರು ತಿಳಿಸಿದರು. ಅಲ್ಲದೆ 15ನೇ ಹಣಕಾಸು ಯೋಜನೆಯಡಿ ಬಾಕಿ ಉಳಿದಿರುವ 17 ಕಾಮಗಾರಿಗಳನ್ನು ನಿಗದಿತ ಅವಧಿಯೊಳಗೆ ಪೂರ್ಣಗೊಳಿಸಿ 100% ಭೌತಿಕ ಮತ್ತು ಆರ್ಥಿಕ ಪ್ರಗತಿ ಸಾಧಿಸುವಂತೆ ಸೂಚಿಸಿದರು. ಯಾವ ಅಧಿಕಾರಿ ಕೆಲಸ ಮಾಡುತ್ತಿಲ್ಲವೋ ಆ ಅಧಿಕಾರಿಗೆ ನೋಟಿಸ್ ನೀಡಿ ಎಂದು ನಗರಾಭಿವೃದ್ಧಿ ಕೋಶದ ಯೋಜನಾ ನಿರ್ದೇಶಕಿ ಸ್ಟೆಲ್ಲಾ ವರ್ಗೀಸ್ ಅವರಿಗೆ ಇದೇ ವೇಳೆ ನಿರ್ದೇಶನ ನೀಡಿದರು. ಇನ್ನು ಈ ವೇಳೆ ಮಾತನಾಡಿದ ನಗರಾಭಿವೃದ್ಧಿ ಕೋಶದ ಯೋಜನಾ ನಿರ್ದೇಶಕಿ ಸ್ಟೆಲ್ಲಾ ವರ್ಗೀಸ್, ನಗರ ಸ್ಥಳೀಯ ಸಂಸ್ಥೆಗಳ ಮುಖ್ಯಾಧಿಕಾರಿಗಳಿಗೆ 2 ಲಕ್ಷದವರೆಗೆ ಕಾಮಗಾರಿಗಳಿಗೆ ಮಂಜೂರಾತಿ ನೀಡಲು ಅವಕಾಶವಿದ್ದು, 2 ಲಕ್ಷದೊಳಗಿನ ಕಾಮಗಾರಿಗಳನ್ನು ಶೀಘ್ರದೊಳಗೆ ಪೂರ್ಣಗೊಳಿಸಲು ಸಾಧ್ಯವಿದೆ. ಆ ನಿಟ್ಟಿನಲ್ಲಿ ಎಲ್ಲ ಪೌರಾಯುಕ್ತರು ಮತ್ತು ಮುಖ್ಯಾಧಿಕಾರಿಗಳು ಕಾರ್ಯಪ್ರವೃತ್ತರಾಗಬೇಕು ಎಂದು ತಿಳಿಸಿದರು. ಇನ್ನು ಸಭೆಯಲ್ಲಿ ನಗರಾಭಿವೃದ್ಧಿ ಕೋಶದ ಕಾರ್ಯಪಾಲಕ ಅಭಿಯಂತರ ಕೆ ರವಿಕುಮಾರ್, ಸಹಾಯಕ ಕಾರ್ಯಪಾಲಕ ಅಭಿಯಂತರ ಭಾಸ್ಕರ್ ಗೌಡ ಸೇರಿದಂತೆ ಇತರರು ಹಾಜರಿದ್ದರು. ಆಧುನಿಕ ಜೀವನ ಶೈಲಿಗೆ ಪೂರಕವಾದ ವಿನ್ಯಾಸ ಕ್ಷೇತ್ರವು ದೊಡ್ಡ ಉದ್ಯಮವಾಗಿ ಬೆಳೆದಿರುವುದರಿಂದ ಮಹಿಳೆಯರಿಗೆ ಉದ್ಯೋಗಾವಕಾಶವನ್ನು ಸೃಷ್ಟಿಸುತ್ತಿದೆ. ಈ ನಿಟ್ಟಿನಲ್ಲಿ ಆರಿ ಎಂಬ್ರಾಯ್ಡರಿ ಕ್ಷೇತ್ರವು ಒಂದಾಗಿದ್ದು, ಈ ಕೌಶಲ್ಯ ಕಲಿತ ಮಹಿಳೆಯರು ಸ್ವ ಉದ್ಯೋಗ ಹೊಂದಿ ಆರ್ಥಿಕ ಸ್ವಾತಂತ್ರ್ಯದ ಜೊತೆಗೆ ನೆಮ್ಮದಿ ಹಾಗೂ ಉತ್ಸಾಹಪೂರ್ಣ ಜೀವನ ನಡೆಸುವಂತಾಗಬೇಕು ಎಂದು ಶಿರಸಿ ಉಪವಿಭಾಗಾಧಿಕಾರಿ ಕುಮಾರಿ ಕಾವ್ಯರಾಣಿ ಕೆವಿ ತಿಳಿಸಿದರು. ಅವರು ಗ್ರೀನ್ ಕೇರ್ ಸಂಸ್ಥೆಯು ಕೀರ್ತಿ ಫ್ಯಾಷನ್ ಸಹಯೋಗದಲ್ಲಿ ಕೌಶಲ್ಯ ವಿಕಾಸ ಯೋಜನೆಯಡಿ ಆಯೋಜಿಸಿದ್ದ ಆರಿ ಎಂಬ್ರಾಯ್ಡರಿ ತರಬೇತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ಗ್ರೀನ್ ಕೇರ್ ಸಂಸ್ಥೆ ಮೂಲ ಉದ್ದೇಶ ಏನು, ಯಾವ ರೀತಿಯಾಗಿ ಅವರು ಸಮಾಜಮುಖಿಯಾಗಿ, ಉದಯೋನ್ಮುಖಿಯಾಗಿ ಹಲವು ಕ್ಷೇತ್ರಗಳಲ್ಲಿ ಮಹಿಳೆಯರಿಗೆ ಸಬಲೀಕರಣದ ಜೊತೆಗೆ ಹಿರಿಯರ ಆರೋಗ್ಯದ ಕಾಳಜಿಯನ್ನು ಇಟ್ಕೊಂಡು ನಾಗರಿಕರಿಗೆ ಒಂದು ಉತ್ತಮ ಸೇವೆಯನ್ನ ಸಲ್ಲಿಸೋದಕ್ಕೆ ತಾವು ಮಾಡಿರುವಂತಹ ಒಂದು ಕಾರ್ಯಚಟುವಟಿಕೆಗಳನ್ನ ತಮ್ಮ ಒಂದೆರಡು ನಿಮಿಷದ ಮಾತುಗಳಲ್ಲಿ ತಿಳಿಸಿದ್ರು. ಅದೇ ಶ್ಲಾಘನೀಯ. ನಮ್ಮ ತಾಲೂಕು ಆಡಳಿತ ಹಾಗೂ ಉಪವಿಭಾಗ ಮಟ್ಟದ ಆಡಳಿತದ ವತಿಯಿಂದ ಇವರಿಗೆ ನಾನು ಧನ್ಯವಾದಗಳನ್ನ.
ಇನ್ನು ರೋಟರಿ ಕ್ಲಬ್ ಅಧ್ಯಕ್ಷೆ ಡಾಕ್ಟರ್ ಸುಮನ್ ಹೆಗಡೆ ಈ ವೇಳೆ ಮಾತನಾಡಿ, ಗ್ರೀನ್ ಕೇರ್ ಸಂಸ್ಥೆಯು ಯಾವುದೇ ಫಲಾಪೇಕ್ಷೆ ಇಲ್ಲದೆ ಸಮಾಜಮುಖಿ ಕಾರ್ಯ ಮಾಡುತ್ತಿರುವ ಸಂಸ್ಥೆಗಳಲ್ಲಿ ಒಂದಾಗಿದ್ದು, ರಕ್ತದಾನ ಶಿಬಿರ, ಆರೋಗ್ಯ ತಪಾಸಣಾ ಶಿಬಿರಗಳಂತಹ ಕಾರ್ಯಗಳ ಜೊತೆಯಲ್ಲಿ ಕೌಶಲ್ಯ ತರಬೇತಿ ಕ್ಷೇತ್ರದಲ್ಲಿಯೂ ಕಾರ್ಯನಿರ್ವಹಿಸುತ್ತಿದೆ ಎಂದರು.
ಆಗುತ್ತೆ, ನೀವು ಸ್ವಾವಲಂಬಿಗಳಾಗ್ತೀರಾ. ಆಮೇಲೆ ಈಗ ತಂತ್ರಜ್ಞಾನ ಎಷ್ಟು ಮುಂದುವರೆದಿದೆ ಅಂತಂದ್ರೆ ನೀವು ಎಲ್ಲದನ್ನೂ ಇನ್ಸ್ಟಾದಲ್ಲೋ ಅಥವಾ ಯೂಟ್ಯೂಬಲ್ಲೋ ನೋಡ್ಕೊಂಡು ನೋಡ್ಕೊಂಡು ನೀವು ಮತ್ತು ಕಲಿಬಹುದು. ಅದಕ್ಕೆ ಮೇಡಮ್ ಹೇಳಂತೆ ಇದೊಂದು ಮುನ್ನುಡಿ, ಇದೊಂದು ಪ್ರಾರಂಭ. ಎಲ್ಲದಕ್ಕೂ there is a first step. So ಇದೊಂದು ಪ್ರಾರಂಭ. ಇದನ್ನ ನೀವು ಇಂಪ್ರೂವೈಸ್ ಮಾಡ್ಕೊಂಡು you should be tech savvy. ಆದಷ್ಟು ನೀವು ಅದನ್ನ ಸದ್ಬಳಕೆಯನ್ನ ಪಡಿಸ್ಕೋಬೇಕು. ಇನ್ಸ್ಟಾ, ಫೇಸ್ಬುಕ್ ಅಥವಾ ಏನೇನಿದೆಯೋ ಮೊಬೈಲ್, ಏನು ಡಿಜಿಟಲ್.
ಹೊನ್ನಾವರ ತಾಲೂಕಿನ ಸಾಲ್ಕೋಡು ಗ್ರಾಮದಲ್ಲಿ ದುರುಳರಿಂದ ನಡೆದ ಗೋಹತ್ಯಾ ಪ್ರಕರಣವನ್ನು ಚಾಲೆಂಜ್ ಆಗಿ ಸ್ವೀಕರಿಸುವ ಉತ್ತರ ಕನ್ನಡ ಜಿಲ್ಲಾ ಎಸ್ಪಿ ಎಂ ನಾರಾಯಣ್ ಅವರು ತನಿಖೆ ಚುರುಕುಗೊಳಿಸುವ ನಿಟ್ಟಿನಲ್ಲಿ ಹೊನ್ನಾವರದಲ್ಲಿ ಬೀಡು ಬಿಟ್ಟಿದ್ದಾರೆ. ಆರೋಪಿಗಳ ಬಂಧನಕ್ಕಾಗಿ 6 ತಂಡಗಳನ್ನು ರಚನೆ ಮಾಡಲಾಗಿದ್ದು, ಘಟನೆ ನಡೆದ ಪ್ರದೇಶದ ಸುತ್ತಮುತ್ತಲಿನ ಕಾಡಿನಲ್ಲೂ ಹುಡುಕಾಟ ನಡೆಸಿದ್ದಾರೆ. ಅಲ್ಲದೆ ಚೆಕ್ಪೋಸ್ಟ್ಗಳನ್ನು ಕೂಡ ಬಿಗಿಗೊಳಿಸಲಾಗಿದ್ದು, ಯಾವುದೇ ಸಂದರ್ಭದಲ್ಲಿ ಆರೋಪಿಗಳನ್ನು ಬಂಧಿಸುವ ಬಗ್ಗೆ ಸುಳಿವು ಬರತೊಡಗಿದೆ. ಈಗಾಗಲೇ ಗೋಹತ್ಯೆದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಶಂಕಿತ ಐವರನ್ನು ವಿಚಾರಣೆಗೆ ಒಳಪಡಿಸಲಾಗಿದೆ ಎಂದು ತಿಳಿದು ಬಂದಿದೆ. ಶಿರಸಿ ನಗರದ ಎಪಿಎಂಸಿ ರಿಂಗ್ ರೋಡ್ ನಿರ್ಮಾಣ ಕಾಮಗಾರಿಯು ಮುಕ್ತಾಯಗೊಂಡು 15 ದಿನಗಳು ಕಳೆದರೂ ಜಲ್ಲಿಕಲ್ಲು ಹಾಗೂ ಕ್ರಷರ್ ಪೌಡರ್ ತೆರವುಗೊಳಿಸದಿರುವ ಕಾರಣ ಅಡಿಕೆ ವರ್ತಕರು ಧೂಳು ತಿನ್ನುತ್ತಾ ರೋಗ ರುಜಿನ ಅನುಭವಿಸುವಂತಾಗಿದೆ. ಶಿರಸಿ ಎಪಿಎಂಸಿಯು ರಾಜ್ಯದ ಪ್ರಮುಖ ಮಾರುಕಟ್ಟೆಯಾಗಿದ್ದು, ಪ್ರತಿನಿತ್ಯ ಸಾವಿರಾರು ರೈತರು ಹಾಗೂ ವ್ಯಾಪಾರಸ್ಥರು ಇಲ್ಲಿಗೆ ಆಗಮಿಸುತ್ತಾರೆ. ಈ ಹಿಂದೆ ಇದ್ದ ಡಾಂಬರ್ ರಸ್ತೆಯನ್ನು ತೆಗೆದು ಹೊಸ ಕಾಂಕ್ರೀಟ್ ರಸ್ತೆಯನ್ನು ನಿರ್ಮಿಸಲಾಗಿದ್ದು, ಕಾಮಗಾರಿ ಮುಕ್ತಾಯಗೊಂಡು 15 ದಿನಗಳಾದರೂ ಗುತ್ತಿಗೆದಾರರು ಉಳಿದ ಜಲ್ಲಿಕಲ್ಲು, ಕ್ರಷರ್ ಪೌಡರ್ ತೆರವು ಮಾಡಿಲ್ಲ. ಇದರಿಂದ ವಾರ್ಷಿಕ ಲಕ್ಷಾಂತರ ರೂಪಾಯಿ ತೆರಿಗೆ ನೀಡುತ್ತಿರುವ ವ್ಯಾಪಾರಸ್ಥರು, ರೈತರು ಧೂಳು ತಿನ್ನುವಂತಾಗಿದ್ದು, ಕೆಲ ವ್ಯಾಪಾರಸ್ಥರು, ರೈತರು ಅಲರ್ಜಿಯಿಂದ ರೋಗಕ್ಕೆ ತುತ್ತಾಗುತ್ತಿದ್ದಾರಲ್ಲದೆ ರಸ್ತೆ ನಿರ್ಮಿಸುವಾಗ ದಾಸ್ತಾನಿಟ್ಟ ಜಲ್ಲಿ, ಕ್ರಷರ್ ಪೌಡರ್ ಕಂಡು ಕಂಡಲ್ಲಿ ಹರಡಿಕೊಂಡಿದ್ದು, ದ್ವಿಚಕ್ರ ವಾಹನ ಸವಾರರು ಸಂಚರಿಸಲು ಭಯಪಡುವಂತಾಗಿದೆ. ಈ ಬಗ್ಗೆ ಎಪಿಎಂಸಿ ಆಡಳಿತ ಮಂಡಳಿಯವರು ಸೂಕ್ತ ಕ್ರಮ ಜರುಗಿಸಬೇಕು ಎಂಬುದು ರೈತರ ಮತ್ತು ವ್ಯಾಪಾರಸ್ಥರ ಕಳಕಳಿಯ ಆಗ್ರಹವಾಗಿದೆ.